ಹೆಲೋ ಎವ್ರಿವನ್, ಇವತ್ತಿನ ವಿಡಿಯೋಗೆ ಸ್ವಾಗತ. Welcome back to our channel. ಮತ್ತೊಂದು ವಿಡಿಯೋಲಿ ಹೊಸ್ದಾಗಿ ಸಿಗ್ತಾ ಇದ್ದೀವಿ. ಇವತ್ತಿನ ವಿಡಿಯೋ ಟಾಪಿಕ್ ಏನಂದರೆ, 10th ಮತ್ತು 12th pass ಆಗಿರೋ ಸ್ಟೂಡೆಂಟ್ಸು ನೆಕ್ಸ್ಟು ಯಾವ ಕೋರ್ಸ್ ತೊಗೊಂಡ್ರೆ ಅವರು ಕೆರಿಯರಲ್ಲಿ ಸಕ್ಸಸ್ಫುಲ್ ಆಗ್ಬೋದು ಅನ್ನೋದನ್ನು ನಾನಿವತ್ತು ನಿಮ್ಗೆ ಹೇಳೋದಕ್ಕೆ ಹೊರಟಿದ್ದೀನಿ. ಇವಾಗ 10th ಮತ್ತು 12th pass ಆಗಿರೋರ್ಗೆ ಚಿಂತೆ ಏನಾಗಿರುತ್ತೆ ಅಂದರೆ, ನಾನು ಯಾವ ಒಳ್ಳೆ ಕೋರ್ಸ್ ತೊಗೋಬೋದು, ಅದರಿಂದ ನನ್ನ ಕೆರಿಯರು ಹೇಗೆ ನಾನು ಸೆಟಲ್ ಮಾಡ್ಕೋಬೋದು ಅನ್ನೋದೇ ಇವಾಗ ಅವರ ಚಿಂತೆ ಇರುತ್ತೆ. ಅದಕ್ಕೋಸ್ಕರನೇ ನಾನು ನಿಮಗೆ ಗೈಡ್ ಮಾಡೋದಕ್ಕೆ ಬಂದಿದ್ದೀನಿ. ಫಸ್ಟ್ ಆಫ್ ಆಲ್, ಟೆಕ್ನಿಕಲ್ ಕೋರ್ಸಸ್ಸು ಯಾವ್ದ್ಯಾವುದು, ನಾನ್ ಟೆಕ್ನಿಕಲ್ ಕೋರ್ಸಸ್ ಯಾವ್ದ್ಯಾವುದು, ಯಾವುದನ್ನು ತೊಗೊಂಡ್ರೆ ನನಗೆ ಹೆಲ್ಪ್ ಆಗುತ್ತೆ ಅನ್ನೋದನ್ನು ನಾನು ಈ ವಿಡಿಯೋಲಿ ಕಂಪ್ಲೀಟಾಗಿ ನಿಮ್ಗೆ ಹೇಳ್ತೀನಿ. 10th ಮತ್ತು 12thವ್ರಿಗೆ ಫಸ್ಟು ನಾವು 10thವರ್ಗೆ ಹೋಗೋಣ, ಯಾಕಂದರೆ 12thವ್ರಿಗೆ ಸ್ವಲ್ಪ ಕಮ್ಮಿ ಆಪ್ಷನ್ಸು 10thವ್ರಿಗೆ ಕಂಪೇರ್ ಮಾಡಿದ್ರೆ. ಅದಕ್ಕೋಸ್ಕರ ನಾನು ಫಸ್ಟು 10thವರ್ಗೆ ಹೋಗ್ತೀನಿ, ಅದ್ರ ಜೊತೆಗೆ ಸ್ವಲ್ಪ 12thವರೆಗೂ ಹೇಳ್ತೀನಿ. ನೆಕ್ಸ್ಟ್ ನಾವು 12thವರ್ಗೆ ಹೋಗೋಣ. ಫಸ್ಟ್ ಒನ್ನು ಡಿಪ್ಲೊಮಾ ಬಗ್ಗೆ ನಾನು ಹೇಳೋದಕ್ಕೆ ಕೊಟ್ಟಿದ್ದೀನಿ. ಯಾಕಂದರೆ ಡಿಪ್ಲೊಮಾ ಒಂದು ಒಳ್ಳೆ ಕೋರ್ಸು. After 10th complete ಮಾಡಿದ್ಮೇಲೆ ಅವರು ಡಿಪ್ಲೊಮಾ ಮುಗಿಸ್ಕೊಂಡು 3 ಇಯರ್ಸ್ ಡಿಪ್ಲೊಮಾ ಇರುತ್ತೆ, ಒಂದೊಂದು 2 ಇಯರ್ಸು ವೇರಿಯೇಷನ್ ಇರುತ್ತೆ ನೀವು ಯಾವ ಕೋರ್ಸ್ ತೊಗೊತೀರೋ ಅದ್ರ ಮೇಲೆ. ಡಿಪ್ಲೊಮಾ ಆದಮೇಲೆ ನೀವು ಕೆಲ್ಸಕ್ಕೆ ಹೋಗ್ಬೋದು, ಹಂಗೆ ಅರ್ನಿಂಗು ಸ್ಟಾರ್ಟ್ ಮಾಡ್ಕೋಬೋದು. ಇಲ್ಲ ನಾನು ಇನ್ನೂ ಓದ್ತೀನಿ ಅಂದರೆ ಹೈಯರ್ ಎಜುಕೇಷನ್ನು ಹೋಗ್ಬೋದು, ನೀವು ಇಂಜಿನಿಯರಿಂಗ್ ಮಾಡ್ಬೋದು. ಅದಾದಮೇಲೆ ಅದಕ್ಕೆ direct second year lateral entry ಇರುತ್ತೆ, ಆಯಿತಾ. ನೆಕ್ಸ್ಟ್ ಅದರಲ್ಲಿ ಡಿಪ್ಲೊಮಾ ಬಗ್ಗೆ ಹೇಳಿದ್ನಲ್ವ, ಟೆಕ್ನಿಕಲ್ ಡಿಪ್ಲೊಮಾ ಯಾವ್ದ್ಯಾವುದು ಅಂತ ನಾನು ಇವಾಗ ಹೇಳ್ತಿದ್ದೀನಿ ಒಂದೊಂದೇ. ಟಾಪ್ ಇವಾಗ ಸದ್ಯಕ್ಕೆ ಯಾವ್ದು ಮಾಡಿದ್ರೆ ಒಳ್ಳೆಯದು ಅಂತ. ಡಿಪ್ಲೊಮಾ ಇನ್ ಮೆಕ್ಯಾನಿಕಲ್ ಇಂಜಿನಿಯರಿಂಗು, ಇದು ಮಾಡಿದ್ರೆ ನೀವು ಮಿಷಿನ್ ಡಿಸೈನ್, ಯಾವ ಥರ ಮಷಿನ್ನು ಡಿಸೈನಿಂಗ್ ಬಗ್ಗೆ ನೀವು ಕಲಿಬೋದು, ಅದರಲ್ಲಿ ಒಂದು ಒಳ್ಳೆ ಕೆರಿಯರ್ ಇದೆ. ಮ್ಯಾನುಫ್ಯಾಕ್ಚರಿಂಗಲ್ಲಿ ಯಾವ ಥರ ಮಾಡ್ಬೋದು, ಆ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ನ ನೀವು ಕಂಡುಹಿಡಿಬೋದು, ಅಂದರೆ ಅಲ್ಲಿ ಕೆರಿಯರ್ ಸೆಟಲ್ ಮಾಡ್ಕೋಬೋದು. ನೆಕ್ಸ್ಟು ಆಟೋಮೊಬೈಲ್ ಇಂಡಸ್ಟ್ರಿ, ಅಲ್ಲಿ ಕೂಡ ನೀವು ಕೆಲಸ ಮಾಡ್ಬೋದು after mechanical engineering. Next diploma in civil engineering. Diploma in civil engineering ಇದೆಲ್ಲ ಆಲ್ಮೋಸ್ಟ್ 3 ಇಯರ್ಸ್ ಕೋರ್ಸಸ್ಸು ನಾನು ಹೇಳ್ತಾ ಇರೋದು ನಿಮಗೆ. ಸಿವಿಲ್ ಇಂಜಿನಿಯರಿಂಗ್ ಆದಮೇಲೆ ಕನ್ಸ್ಟ್ರಕ್ಷನ್ ಸೈಟ್ಸಲ್ಲಿ ನೀವು ವರ್ಕ್ ಮಾಡ್ಬೋದು. ಜೂನಿಯರ್ ಸಿವಿಲ್ ಇಂಜಿನಿಯರ್ ಆಗಿ ಡಿಪ್ಲೊಮಾ ಕಂಪ್ಲೀಟ್ ಆದರೆ ಆ ಪೋಸ್ಟಲ್ಲಿ ನೀವು ವರ್ಕ್ ಮಾಡ್ಬೋದು. ಅರ್ಬನ್ ಡೆವಲಪ್ಮೆಂಟು ಮತ್ತು ಸ್ಟ್ರಕ್ಚರಲ್ ಡಿಸೈನ್, ಈ ಥರ ಒಂದು ಕೆರಿಯರ್ ನೀವು diploma in civil engineering complete ಮಾಡಿದ್ಮೇಲೆ ನೀವು ಹೋಗ್ಬೋದು. Next diploma in electrical engineering, ಇದನ್ನು ಕಂಪ್ಲೀಟ್ ಮಾಡಿದ್ರೆ ಪವರ್ ಪ್ಲ್ಯಾಂಟ್ಸಲ್ಲಿ ಮತ್ತು electrical systems, wiring and circuits, ಆ ಸರ್ಕಿಟ್ ಬೋರ್ಡು ಮತ್ತು ಅದೆಲ್ಲ ಆಗಿರುತ್ತಲ್ವ, ಅದರ ನಂತರ ಯಾವ ಥರ ನಾವು ವೈರಿಂಗ್ ಮಾಡಬೇಕು ಅನ್ನೋದನ್ನು ಅದರಲ್ಲಿ ಆ ಫೀಲ್ಡಲ್ಲಿ ನೀವು ಎಕ್ಸ್ಪರ್ಟಾಗಿ ನೀವು ನೆಕ್ಸ್ಟ್ ಕೆರಿಯರ್ ಸೆಟ್ ಮಾಡ್ಕೋಬೋದು. Next diploma in electronics and communication engineering, ಈ ಕೋರ್ಸ್ ಮಾಡಿದ್ರೆ ಮೊಬೈಲ್ ನೆಟ್ವರ್ಕ್ಸ್ ಹೆಂಗೆ ವರ್ಕ್ ಆಗುತ್ತೆ ಅದ್ರ ಮೇಲೆ ನೀವು ನಿಮ್ಮ ಕೆರಿಯರ್ನ ಸೆಟ್ ಮಾಡ್ಕೋಬೋದು. ಅದರಲ್ಲಿ ಏನೋ ಬಗ್ಸು ಮತ್ತು ಮತ್ತೊಂದು ಅದರಲ್ಲಿ ಇಂಪ್ರೂವ್ಮೆಂಟು, ಆ ಥರ ನೀವು ಒಂದು ಕೆರಿಯರ್ ಸೆಟ್ ಮಾಡ್ಕೋಬೋದು. ಅದ್ರ ಜೊತೆಗೆ ರೋಬೋಟಿಕ್ಸ್, ಅದರಲ್ಲಿ ಕೂಡ ನೀವು ಹೋಗ್ಬೋದು. ಆ ಸೆಕ್ಟರಲ್ಲಿ ಕೂಡ ನೀವು ಹೋಗಿ ನೀವು ವರ್ಕ್ ಮಾಡ್ಬೋದು after electronics and communication engineering. Next diploma in computer science engineering. ಯಾವುದಪ್ಪ career options diploma in computer science engineering ಆದಮೇಲೆ? ನಾನು ಇದನ್ನು ರೆಕಮೆಂಡ್ ಮಾಡ್ತೀನಿ. ಯಾಕಂದರೆ diploma in computer science engineering ಆಗಿದ ತಕ್ಷಣ ನೀವು ವರ್ಕಿಗೆ ಹೋಗ್ಬೋದು, ಎಲ್ಲದಕ್ಕೂ ಹೋಗ್ಬೋದು. ಬಟ್ IT ಸೆಕ್ಟರಲ್ಲಿ ಹೋಗ್ಬೋದು ನೀವು. ಕಂಪ್ಯೂಟರ್ ಸೈನ್ಸ್ ಆದಮೇಲೆ ಸಾಫ್ಟ್ವೇರ್ ಡೆವಲಪರ್ ಆಗಿ ಹೋಗ್ಬೋದು, ಜೂನಿಯರ್ ಸಾಫ್ಟ್ವೇರ್ ಡೆವಲಪರ್ ಆಗಿ, ಸಿಸ್ಟಮ್ ಅಡ್ಮಿನಿಸ್ಟ್ರೇಟರ್ ಆಗಿ ಹೋಗ್ಬೋದು, ಐಟಿಯಲ್ಲಿ ವರ್ಕ್ ಮಾಡ್ಬೋದು. ಇಲ್ಲ, ನಾನು ಇನ್ನೂ ಹೈಯರ್ ಎಜುಕೇಷನ್ ಕಂಟಿನ್ಯೂ ಮಾಡ್ತೀನಿ ಅಂದರೆ ನೀವು ಬಿ ಟೆಕ್ಕಿಗೆ ಹೋಗ್ಬೋದು. Next diploma in information technology, especially ಐಟಿದೇ ಇದು. ಕೆರಿಯರ್ಸ್ ಯಾವ್ದ್ಯಾವುದು ಅಂದರೆ ನೆಟ್ವರ್ಕಿಂಗು, ಆಮೇಲೆ ಡೇಟಾಬೇಸ್ ಮ್ಯಾನೇಜ್ಮೆಂಟು, ಆಮೇಲೆ ಸಪೋರ್ಟ್ ರೋಲ್ಸು, ಅದರ ರಿಲೇಟೆಡ್ ಅದರಲ್ಲಿ ನೀವು ಕೆಲಸ ಮಾಡ್ಬೋದು, ಒಂದೊಳ್ಳೆ ಕೆರಿಯರ್ ಸೆಟ್ ಮಾಡ್ಕೋಬೋದು. ಇದಿಷ್ಟು ಟಾಪಲ್ಲಿರುವಂತಹ ಟೆಕ್ನಿಕಲ್ ಡಿಪ್ಲೊಮಾಸು. ನಾನ್ ಟೆಕ್ನಿಕಲ್ ಡಿಪ್ಲೊಮಾಸ್ ಯಾವ್ದ್ಯಾವುದು ಅಂತಂದರೆ ಡಿಪ್ಲೊಮಾ ಇನ್ ಗ್ರಾಫಿಕ್ ಡಿಸೈನು. ಗ್ರಾಫಿಕ್ಸ್ನ ಡಿಸೈನ್ ಮಾಡ್ತಾರಲ್ವ, ಅದು ಬಂದು ಗ್ರಾಫಿಕ್ ಡಿಸೈನಲ್ಲಿ ಬರುತ್ತೆ. ನೀವು ಗ್ರಾಫಿಕ್ ಡಿಸೈನರ್ ಆಗಿ ಕೆರಿಯರ್ನ ನೀವು ಬಿಲ್ಡ್ ಮಾಡ್ಕೋಬೋದು. Second one diploma in interior designing. ಮನೆ ಒಳಗಡೆ ಬರುವಂತಹ ಎಲ್ಲ ಇಂಟೀರಿಯರ್ಸ್ನ ಯಾವ ಥರ ಡಿಸೈನ್ ಮಾಡಬೇಕು ಅನ್ನೋದನ್ನು ನೀವು ಈ ಡಿಪ್ಲೊಮಾಲಿ ಕಲಿತೀರ. ಅದಾದ ನಂತರ ಸೇಮ್ ಲೈಕ್ ಸಿವಿಲ್ ಇಂಜಿನಿಯರಿಂಗಲ್ಲಿ ಅವರು ಬಿಲ್ಡಿಂಗ್ ಕಟ್ತಾರೆ, ನೀವು ಆ ಬಿಲ್ಡಿಂಗ್ ಒಳಗಡೆ ಇರುವಂತಹ ಇಂಟೀರಿಯರ್ಸ್ನ ಡಿಸೈನ್ ಮಾಡ್ತೀರಾ ಮತ್ತು ಬಿಲ್ಡ್ ಮಾಡ್ಕೊಡ್ತೀರಾ. ಆ ನಿಟ್ಟಿನಲ್ಲಿ ನೀವು ಕೆರಿಯರ್ನ ಬಿಲ್ಡ್ ಮಾಡ್ಕೋಬೋದು ಇಂಟೀರಿಯರ್ ಡಿಸೈನಿಂಗ್ ಆದಮೇಲೆ. Next diploma in fashion designing. ಇದಾದಮೇಲೆ ನೀವು ಕ್ಲಾತ್ ಮ್ಯಾನುಫ್ಯಾಕ್ಚರ್ ಸೆಕ್ಟರ್ ಇರುತ್ತಲ್ವ, ಟೆಕ್ಸ್ಟೈಲ್, ಅಲ್ಲಿ ನೀವು ಡಿಸೈನರ್ ಆಗಿ ನೀವು ಕೆರಿಯರ್ ಬಿಲ್ಡ್ ಮಾಡ್ಕೋಬೋದು. ಇವಾಗ ಡಿಸೈನರ್ಸ್ಗಂತೂ ಒಳ್ಳೆ ವ್ಯಾಲ್ಯೂ ಇದೆ, ಯಾಕಂದರೆ ಎಲ್ಲರೂ ಒಳ್ಳೊಳ್ಳೆ ಬಟ್ಟೆ ಹಾಕ್ತಾಯಿದ್ದಾರೆ, ಅದಕ್ಕೆ ತಕ್ಕಂತೆ ಡಿಸೈನ್ಸ್ ಕೂಡ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದಾರೆ. ಸೊ ಫ್ಯಾಷನ್ ಡಿಸೈನರ್ ಆಗಿ ನೀವು ಜಾಯಿನ್ ಆಗ್ಬೋದು after diploma in fashion designing. ಇದನ್ನೇ ಕೇಳ್ತಾರೆ ಕ್ವಾಲಿಫಿಕೇಷನ್ ಆಗಿ. ಸುಮ್ಮನೆ ನಾವು ಡಿಸೈನಿಂಗ್ ಮಾಡ್ತೀವಿ ಅಂದರೆ ಯಾರೂ ತೊಗೊಳಲ್ಲ, ಅಥವಾ ಇಂಟೀರಿಯರ್ ಡಿಸೈನರ್ ಆಗಿ ಬರ್ತೀವಿ ಅಂದರೆ ಯಾರೂ ತೊಗೊಳಲ್ಲ. ಒಂದು ಪಕ್ಕ ನಾಲೆಜ್ ಇರಬೇಕು ನೀವೇನು ಮಾಡಿದ್ದೀರಂತ. ನಾನು ಮೇಲೆ ಹೇಳಿದ್ದು ಕೋರ್ಸಸ್ ಬಗ್ಗೆನೂ ಅಷ್ಟೇನೆ. Next animation and multimedia. Animation ಯಾವ ಥರ ಮಾಡೋದು ಮತ್ತು ಅದರಲ್ಲಿರುವಂತಹ ಮಲ್ಟಿಮೀಡಿಯಾನ ಯಾವ ಥರ ಯೂಸ್ ಮಾಡೋದು, ಇದನ್ನೆಲ್ಲ ನೀವು diploma in animation and ಮಲ್ಟಿಮೀಡಿಯಲ್ಲಿ ಕಲಿಬೋದು. ಅದಾದಮೇಲೆ ನೆಕ್ಸ್ಟ್ ನೀವು ಆ್ಯನಿಮೇಷನ್ಸ್ನ ಕ್ರಿಯೇಟ್ ಮಾಡ್ಬೋದು. ಒಂದು ಇದರಲ್ಲೇ ಸಿನಿಮ್ಯಾಟೋಗ್ರಫಿ ಅಂತ ಬರುತ್ತೆ, ಆ ಕೋರ್ಸ್ ಕಂಪ್ಲೀಟ್ ಮಾಡಿದ್ರೆ ಇದು ಆಲ್ಮೋಸ್ಟ್ ಎಲ್ಲ ಒಂದಕ್ಕೊಂದು ಲಿಂಕ್ ಇರುತ್ತೆ. ನೀವು ಆ್ಯನಿಮೇಷನ್ ಆ್ಯಂಡ್ ಮಲ್ಟಿಮೀಡಿಯಾ ಕಲ್ತ ಮೇಲೆ ನೀವೇ ಆ್ಯನಿಮೇಟರ್ ಆಗಿ ನೀವು ಜಾಯ್ನ್ ಆಗ್ಬೋದು ಒಳ್ಳೊಳ್ಳೆ ದೊಡ್ಡ ದೊಡ್ಡ ಕಂಪ್ನಿಗೆ. ಆ್ಯನಿಮೇಷನ್ಸ್ ಮೇಲೆ ಫೋಕಸ್ ಮಾಡ್ತವೆ ಒಂದೊಂದು ಕಂಪ್ನೀಸು, ಅಲ್ಲಿ ನೀವು ಕೆರಿಯರ್ ಬಿಲ್ಡ್ ಮಾಡ್ಕೋಬೋದು. Next diploma in photography.
ಫೋಟೋಗ್ರಫಿ ಎಲ್ಲರಿಗೂ ಗೊತ್ತೇ ಇದೆ, ಇವಾಗಿನ ಕಾಲದಲ್ಲಿ ಎಷ್ಟು ಡಿಮ್ಯಾಂಡ್ ಇದೆ. ಒಂದು ಮದುವೆಯಿಂದ ಒಂದು ಏನೇ ಒಂದು ಮನೇಲಿ ಕಾರ್ಯ ಮಾಡ್ತೀವಿ ಅಂದ್ರೂ ಫೋಟೋಗ್ರಫಿ ತುಂಬ ಇಂಪಾರ್ಟೆಂಟ್. ಯಾಕಂದರೆ ಮೆಮೊರೀಸ್ ಕ್ರಿಯೇಟ್ ಮಾಡೋದು. ಅದರಲ್ಲಿ ಡಿಪ್ಲೊಮಾ ಇದೆ, ಅಂದರೆ ಡಿಪ್ಲೊಮಾ ಇನ್ ಫೋಟೋಗ್ರಫಿ. ಅದನ್ನು ಮಾಡಿದ್ರೆ ಯಾವ ಯಾವ ಥರ ನೀವು ಫೋಟೋ ಹಿಡಿಬೋದು ಮತ್ತು ಅದರಲ್ಲಿರೋ ಟೆಕ್ನಿಕ್ಸು ಅದರೆಲ್ಲ ರಿಲೇಟೆಡ್ ಇರುತ್ತೆ. ಇದನ್ನು ಮಾಡಿದ ತಕ್ಷಣ ನೀವು ಒಂದು ಒಳ್ಳೆ ಕೆರಿಯರ್ ಡೆವಲಪ್ ಮಾಡ್ಕೋಬೋದು, ಬಿಲ್ಡ್ ಮಾಡ್ಕೋಬೋದು. Next diploma in journalism and mass media. ಇದೇನೆಂದರೆ ಜರ್ನಲಿಸಮ್ ಎಲ್ಲರಿಗೂ ಗೊತ್ತೇ ಇರುತ್ತೆ, ನ್ಯೂಸ್ ಆ್ಯಂಕರ್ಸು ಮತ್ತು ರಿಪೋರ್ಟರ್ಸು, ಮಾಸ್ ಕಮ್ಯುನಿಕೇಷನಲ್ಲಿ ವರ್ಕ್ ಮಾಡೋರು. ಈ ಕೋರ್ಸ್ ಆದಮೇಲೆ ನೀವು ಒಂದು ಒಳ್ಳೆ ಮಾಸ್ ಕಮ್ಯುನಿಕೇಷನ್ಸಲ್ಲಿ ನೀವು ವರ್ಕ್ ಮಾಡ್ಬೋದು. Example like DD Chandana. DD Chandana ಎಲ್ಲರಿಗೂ ಗೊತ್ತೇ ಇರುತ್ತೆ ಅನ್ಕೊತೀನಿ. ನಾನು ಬೇರೆ ಯಾವುದು ಚಾನಲ್ಸ್ ಬಗ್ಗೆ ಹೇಳೋಲ್ಲ, DD ಚಂದನ ಬಗ್ಗೆ ಹೇಳ್ತೀನಿ. ನೀವು DD ಚಂದನದಲ್ಲಿ ವರ್ಕ್ ಮಾಡಬೇಕು, ಬಟ್ ಬೇರೆದ್ರಲ್ಲೂ ವರ್ಕ್ ಮಾಡಬೇಕು ಅಂದರೆ ಜರ್ನಲಿಸಮ್ ಕೋರ್ಸ್ ಕಂಪ್ಲೀಟ್ ಮಾಡಿರಬೇಕು. So diploma in journalism and mass communications ಒಂದು ಒಳ್ಳೆ ಕೋರ್ಸು, ನೀವು ಅದರಲ್ಲಿ ವರ್ಕ್ ಮಾಡೋದಕ್ಕೋಸ್ಕರ ಬೇಕಾದರೆ ನೀವು ಅದು ಮಾಡ್ಬೋದು. ನೆಕ್ಸ್ಟು ನಾನ್ ಟೆಕ್ನಿಕಲ್ ಸೆಕ್ಟರಲ್ಲೇನೇ ಆಫೀಸ್ ಅಪ್ಲಿಕೇಶನ್ಸ್ ಮತ್ತು ಆಫೀಸ್ ವರ್ಕು ಅದರ ರಿಲೇಟೆಡು, ಇದು ನಾನ್ ಇಂಜಿನಿಯರಿಂಗಲ್ಲಿ ಬರುತ್ತೆ. ಹೈಲಿ ಜಾಬ್ ಓರಿಯೆಂಟೆಡು. ನೀವು ಆಫೀಸ್ ವರ್ಕ್ ಮಾಡಬೇಕು, ಒಂದು ಒಳ್ಳೆ ಒಳ್ಳೆ ಕಡೆ ಆಫೀಸ್ ವರ್ಕ್ ಮಾಡಬೇಕು ಅಂದರೆ ಯಾವ ಕೋರ್ಸು ಅಂತ ನೋಡಿದ್ರೆ diploma in computer applications, DCA ಅಂತ. Computer applications same like similar to BCA ಥರನೇ ಇದು ಡಿಪ್ಲೊಮಾದಲ್ಲಿರೋದು, ಇದನ್ನು ಮಾಡ್ಬೋದು. Next diploma in office management. ಆಫೀಸ್ನ ಯಾವ ಥರ ಮ್ಯಾನೇಜ್ಮೆಂಟ್ ಮಾಡೋದು ಅನ್ನೋದನ್ನು ನೀವು ಇದರಲ್ಲಿ ಕಲಿತೀರಾ. ಇದರ ನಂತರ ನೀವು ಒಂದು ಅಡ್ಮಿನಿಸ್ಟ್ರೇಟರ್ ಪೋಸ್ಟ್ಗೆ, ಆ ಥರ ಪೋಸ್ಟ್ಗೆ ಒಂದು ಕ್ವಾಲಿಫಿಕೇಷನ್ನಲ್ಲಿ ನೀವು ಹೋಗ್ಬೋದು ಆ ಥರ ಜಾಬ್ಸ್ಗೆ. Next diploma in secretarial practice, ಇವಾಗ ಅದು ಕಮರ್ಷಿಯಲ್ ಪ್ರಾಕ್ಟೀಸ್ ಆಗಿದೆ, ಇದನ್ನು ಕೂಡ ಮಾಡ್ಬೋದು. ಇದನ್ನು ಮಾಡಿದ್ರೆ ತುಂಬ ಒಳ್ಳೆ ಆಪರ್ಚುನಿಟಿ ಇದೆ, ಅಂದರೆ ಓದೋರಿಗೆ ಮತ್ತು ಆ ಕೋರ್ಸ್ ಮೇಲೆ ವರ್ಕ್ ಡೆಡಿಕೇಟೆಡಾಗಿ ವರ್ಕ್ ಮಾಡಿದವ್ರಿಗೆ. ಶಾರ್ಟ್ ಹ್ಯಾಂಡ್ ಮತ್ತು ಟೈಪಿಂಗ್ ಅಂತ ಬರುತ್ತೆ, ಅದನ್ನು ಕಲಿಬೋದು. ಮತ್ತು ಅದರ್ ದ್ಯಾನ್ ಕಾಮರ್ಸಲ್ಲಿರುವ ಆಲ್ಮೋಸ್ಟ್ ಒಂದು 90% ಸಬ್ಜೆಕ್ಟ್ಸು ಇದರಲ್ಲಿ ಕವರ್ ಆಗುತ್ತೆ ಈ ಡಿಪ್ಲೊಮಾದಲ್ಲಿ. ಇದಾದ ಮೇಲೆ ನೀವು ಹೈಯರ್ ಎಜುಕೇಷನ್ಗೆ ಹೋಗ್ತೀರಾ ಅಂದರೆ BCom, BBA ಮಾಡ್ಬೋದು. ಆಮೇಲೆ ಪ್ರೊಫೆಷ್ನಲ್ ಕೋರ್ಸ್ಗೆ ಹೋಗ್ತೀನಿ ಅಂದರೆ CA, CMA, CS ಮೂರು ಮಾಡ್ಬೋದು. ಯಾಕಂದರೆ 12th equivalent ಬರುತ್ತೆ, ಹಂಗೆ ಹೋಗ್ತೀರಾ ಅಂದರೆ. ಇಲ್ಲ ನಾನು ಹೈಯರ್ ಎಜುಕೇಷನ್ ಹೋಗ್ತೀನಿ ಅಂದರೆ ಹಂಗೆ ಹೋಗ್ಬೋದು. ಇಲ್ಲ ನಾನು ಜಾಬ್ ಟ್ರೈ ಮಾಡ್ತೀನಿ ಅಂದರೆ ಗೌರ್ಮೆಂಟ್ ಜಾಬು ಟ್ರೈ ಮಾಡ್ಬೋದು. ಆಮೇಲೆ ಪ್ರೈವೇಟ್ ಸೆಕ್ಟರಲ್ಲಿ ಕೂಡ ನೀವು ವರ್ಕ್ ಮಾಡ್ಬೋದು. ಗೌರ್ಮೆಂಟ್ ಜಾಬಲ್ಲಿ ಸ್ಟೆನೋಗ್ರಾಫರ್ ಅಂತ ಬರ್ತಾರೆ, ಜಡ್ಜ್ ಪಕ್ಕ ಕೆಲಸ ಮಾಡ್ತಾರೆ. ಅಂದರೆ ಒಂದು ಒಳ್ಳೆ ಪರ್ಸ್ನಲ್ ಅಸಿಸ್ಟೆಂಟು, ಸ್ಟೆನೋಗ್ರಾಫರು, ಟೈಪಿಸ್ಟು ಈ ಥರ ಪೋಸ್ಟ್ಗೆ ನೀವು ಹೋಗ್ಬೋದು. ಆಮೇಲೆ ಅಡ್ಮಿನಿಸ್ಟ್ರೇಟರ್ ಪೋಸ್ಟ್ ಕೂಡ ನೀವು ಹೋಗ್ಬೋದು, ಯಾಕಂದರೆ ಅದ್ರ ರಿಲೇಟೆಡ್ಡೇ ಎಲ್ಲ ಇರುತ್ತೆ. ಆಫೀಸ್ ಮ್ಯಾನೇಜ್ಮೆಂಟ್ ಕಂಪ್ಲೀಟ್ ಡಿಪ್ಲೊಮಾ ಯಾವುದು ಅಂದರೆ ಡಿಪ್ಲೊಮಾ ಇನ್ ಕಮರ್ಷಿಯಲ್ ಪ್ರಾಕ್ಟೀಸು, ಈ ಕೋರ್ಸು ಮಾಡ್ಬೋದು, ಇದು ಒಳ್ಳೆ course. Next diploma in e commerce.
ಕಾಮರ್ಸ್ ಅಂದರೆ ಎಲೆಕ್ಟ್ರಾನಿಕ್ ಕಾಮರ್ಸು, ಅದರ ರಿಲೇಟೆಡು ಡಿಪ್ಲೊಮಾ ಇದೆ. ಅದನ್ನು ಈ ಕೋರ್ಸ್ ಮಾಡಿದ್ಮೇಲೆ ನೀವು ಒಂದು ಅಮೆಝಾನು, ಫ್ಲಿಪ್ಕಾರ್ಟು ಆ ಥರ ಒಂದು ದೊಡ್ಡ ಇ ಕಾಮರ್ಸ್ ಕಂಪ್ನಿಯಲ್ಲಿ ಅಡ್ವೈಸರ್ ಆಗಿ, ಅದಾದಮೇಲೆ ಎಕ್ಸಿಕ್ಯೂಟಿವ್ ಅಸಿಸ್ಟೆಂಟ್ ಆಗಿ ನೀವು ಕೆರಿಯರ್ ಬಿಲ್ಡ್ ಮಾಡ್ಕೋಬೋದು. ಇಲ್ಲ, ನಾನು ಹೈಯರ್ ಎಜುಕೇಷನ್ ಮಾಡ್ತೀನಿ ಅಂದರೆ ಅಫ್ಕೋರ್ಸ್ ನೀವು ನಾನ್ ಟೆಕ್ನಿಕಲಲ್ಲಿ ಬರೋರೆಲ್ಲ BCom, BBA, BCAಗೆ ಹೋಗ್ಬೋದು. ಇಷ್ಟು ನಾನ್ ಟೆಕ್ನಿಕಲ್ ಹೈಯರ್ ಎಜುಕೇಷನ್ಗೆ ಹೋಗ್ಬೋದು. ಟೆಕ್ನಿಕಲ್ ಬಂದರೆ ಆವಾಗಲೇ ಹೇಳ್ದಂಗೆ BE ಮತ್ತು BTechಗೆ ಹೋಗ್ಬೋದು. ಇವಾಗ ಟ್ರೆಂಡಿಂಗ್ ಯಾವ್ದು ಓಡ್ತಾ ಇದೆ ಡಿಪ್ಲೊಮಾ ಅಲ್ಲಿ ಅಂದರೆ ಡಿಪ್ಲೊಮಾ ಇನ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು machine learning, diploma in data science ಮತ್ತು data analytics, diploma in cyber security, diploma in cloud computing, diploma in web and app development. ಇಷ್ಟು ಇವಾಗ ಸ್ವಲ್ಪ ಟ್ರೆಂಡಿಂಗಲ್ಲಿರೋದು.